GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸರ್, ಈರು ನಿಮಗೆ ಹ್ಯಾಕ್ ಪರಿಚಯ ಅರುಣ್ ಅವರು ಅಂತ?
ಆ್ಯಕ್ಚುಲಿ ಶರತ್ ಕುಮಾರ್ ಅಂತ ಹೇಳಿ ಹುಡುಗ ನನ್ನ ನಮ್ಮ ಕ್ಲಬ್ನವರು, ನಮ್ಮ ಟ್ರಸ್ಟ್ ಅವರು.
ಹಾಂ ಹಾಂ
ಅವನು ಯೋಗಿರಾಜ್ ಶಿಷ್ಯ.
ಹಾಂ ಮೊದಲಿಂದ ಗೊತ್ತಿಲ್ಲ ನಿಮಗೆ?
ನಮಗೆ ಗೊತ್ತಿಲ್ಲ ಅದು ಅವನ ಶಿಷ್ಯ ಅಂತ ಮೊದಲಿಂದ ಗೊತ್ತೇ ಇಲ್ಲ.
ಹಾಂ
ಮೊನ್ನೆ ಈ ಶಿಲ್ಪಿ ರಾಮಲಲ್ಲಾ ಮೂರ್ತಿ ಆದ್ಮೇಲೆ ವಿಡಿಯೋದಲ್ಲಿ ಅವ್ನ ಫೋಟೋ ನೋಡಿದ್ವಿ.
ಹಾಂ ಹಾಂ
ಅದಕ್ಕೆ ನಾನಿದ್ ಪರಿಚಯನ ಅಂದೆ, ಅಯ್ಯೋ ನಮ್ಗೆ ಅಣ್ಣ ಸರ್, ನಾನು ಅವ್ರಲ್ಲೇ ಕಲ್ತಿದ್ದು ಅಂತ.
ಯಾ ಯಾರು ಕಳ್ಸಿದ್ರು ವಿಡಿಯೋ?
ಶರತ್ ಕುಮಾರ್ ಕಳಿಸಿದ್ ನಮಗೆ.
ಅವ್ನು ನಿಮಗೆ ಕಳ್ಸಿದ್ನಾ?
ಹಾ ಹಾ ಡೆಲ್ಲಿಂದ ಬರ್ಬೇಕಾದ್ರೆ
ಹಾಂ ಹಾಂ. ಮತ್ತೆ ಶರತ್ ಕುಮಾರ್ ಅಲ್ಲಿ ಹೋಗಿರೋದು, ಅಲ್ಲಿ ಕೆಲಸ ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲ?
ಅವ್ರಿಗೆ ಬಿಹೈಂಡ್ ವರ್ಕ್ ಮಾಡಿದ್ದಾರೆ.
ಹಾಂ ಹಾಂ.
ನಾನು ಅದಕ್ಕೆ ನಮ್ಗೊಂದ್ಸರಿ ಭೇಟಿ ಮಾಡ್ಸಪ್ಪ ಅಂತ ಅವ್ರಿಗೆ ಅಂತಂದೆ.
ಅಲ್ಲ, ಅವ್ರ ಜೊತೆಗೆಲ್ಲ ಹೋಗಿದಾರ ಅವರು?
ಹೌದೌದು, ಹೋಗಿದ್ದಾರೆ ಹೋಗಿದ್ದಾರೆ.
ಎಲ್ಲೆಲ್ಲಿ ಹೋಗಿದಾರೆ?
ಅಂದ್ರೆ ಅಲ್ಲಿ ಮೈಸೂರಲ್ಲಿ ಸುಮಾರು ಅವರು ಏನು ಮೂರ್ತಿಗಳನ್ನ ಕೆತ್ತಿದ್ದಾರೆ, ಅವ್ರಿಗೆ ಅಸಿಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ.
ಹಾಂ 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 ಹಾಂ
ಈ ರಾಮಲಲ್ಲಾ ಮೂರ್ತಿ ಆದ್ಮೇಲೆ ನಾನು ಅವ್ರ ಅವ್ರ ಜೊತೆ ಫೋಟೋ ನೋಡಿದ್ಮೇಲೆ ಕೇಳಿದೆ ಅವಾಗ, ಇಲ್ಲ ಸರ್ ನಾನು ಅವ್ರ ಹತ್ರ ಇರೋದು, ನಮ್ಮ ಅಣ್ಣ ಅವರು ಅಷ್ಟು ಮನೇಲಿ ಆತ್ಮೀಯ ಇದ್ದಾರೆ.
ಹಾಂ ಹಾಂ. ಅಯೋಧ್ಯೆಗೆಲ್ಲ ಹೋಗಿ ಬಂದಾರ ಶರತ್ ಅವರು?
ಹೋಗಿ ಬಂದ ಹೋಗಿ ಬಂದಾರೆ ಹೋಗಿ ಬಂದಾರೆ.
ಹಾಂ. ಆ ಶರತ್ ಅವರು ನಿಮ್ಮ ಶಿಷ್ಯಂದ ಶಿಷ್ಯ
ಹಾ, ನಮ್ಮ ಟ್ರಸ್ಟ್ ಹುಡುಗ, ಹಾ ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ.
ಟೆಸ್ಟ್ ಹುಡುಗ ಅಂದ್ರೆ ಹಗರಿ ಬೆಂಗಳೂರು ಕೆಲಸ ಮಾಡ.
ಹಾ, ಕರ್ಮಯೋಗ ಟ್ರಸ್ಟ್ ಹುಡುಗ.
ನಿಮ್ಮ ಟೆಸ್ಟ್ ಅಂದ್ರೆ ಕರ್ಮಯೋಗ ಟ್ರಸ್ಟ್ ಹುಡುಗ. ಕರ್ಮಯೋಗ ಟ್ರಸ್ಟ್ ಹುಡುಗ ಅಂದ್ರೆ ಹೆಂಗೆ ನಿಮ್ಗೆ ಹಗರಿ ಹುಡುಗನ ಹುಡುಗನ?
ಈಗ ನಮ್ಮ ಅಗ್ರಿಮಳ್ಳಿಯಿಂದ ಕರಾಟೆದು ಕ್ಲಾಸಸ್ ಬೆಂಗಳೂರಲ್ಲಿ ನಡೀತೆ ಸರ್.
ಹಾಂ ಹಾಂ
ಶರತ್ ಮೈಸೂರು ಹುಡುಗ ಆಕ್ಚುಲಿ ಮೂಲ.
ಎಸ್ ಹಾಂ
ಬೆಂಗಳೂರಲ್ಲಿ ಅವನು ಅದೇ ಸ್ಕೂಲಲ್ಲಿ ಕೆಲಸ ಮಾಡೋದು. ಅವನು ನಮ್ಮ ಕರಾಟೆ ಹುಡುಗರು ಟ್ಯಾಲೆಂಟ್ ನೋಡ್ಕೊಂಡು ಸೊ ನಮ್ಗೆ ಇಲ್ಲಿಗೆ ಬಂದು ನಮ್ ಮೀಟ್ ಮಾಡಿ ನಮ್ಮ ಕ್ಲಬ್ ಮೆಂಬರ್ಶಿಪ್ ತಗೊಂಡು ಇಲ್ಲಿ ಸಾಕಷ್ಟು ವಿಷಯಗಳನ್ನ ನಮ್ಮ ಜೊತೆ ಅವ್ನು ಬಹಳ ಸ್ಪೆಂಡ್ ಮಾಡ್ತಾನೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅಂದ್ರೆ ಈ ಭಾಗ ಅವನಿಗೆ ಬಂದಿದ್ರು ಬಂದಿದ್ರು
ಅಲ್ಲ, ಕಳೆದ ಸಲ ಫಂಕ್ಷನಾಗ ಬಂದಿದ್ರ ಅವರು? ಬಂದಿದ್ರಲ್ಲ, ಮೋಸ ಮಾತಾಡಿದ್ರಲ್ಲ ಅವರು?
ಮಾತಾಡಿ ನೆನಪಿಲ್ಲ, ಬಟ್ ನಮ್ಮೆಲ್ಲ ಇಲ್ಲಿ ಎಲ್ಲ ಕಾರ್ಯಕ್ರಮದಲ್ಲಿ ಇರ್ತಾನೆ.
ಇಲ್ಲ. ಹೌದೌದು.
ಹಾ, ಸೊ ಅವನಿಗೆ ಬೈಕ್ ರೈಡ್ ತುಂಬಾ ಇಷ್ಟ.
ಹಾಂ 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 ಹಾಂ.
ಈ ಭಾಗ ಎಲ್ಲ ಸುತ್ತಾನೆ. ನಮ್ಮ ಹುಡುಗ್ರ ಮನೇಲೇ ಇರ್ತಾನಲ್ಲ.
ಸೊ ಓಕೆ ಸುಭಾಷ್, ನಾ ಏನು ವಿಶೇಷವಾಗಿ ಏನಾದರೂ ಅನ್ಕೋ ಇದು ಕಾರ್ಯಕ್ರಮ ಇಟ್ಕೊಂಡಿದ್ರ?
ಸರ್ ಸರ್ ಈ ಸರಿ ನಮ್ಮ ಅಗ್ರಿಮಳ್ಳಿ ಮಕ್ಕಳಿಗಾಗಿನ ಅಂತೇಳಿ ನಾವು ಅರುಣ್ ಯೋಗಿರಾಜ್ ಏನು ನಮ್ಮ ಅಯೋಧ್ಯೆ ರಾಮ ಮಂದಿರದ ರಾಮಲಲ್ಲಾ ಮೂರ್ತಿ ಶಿಲ್ಪಿ ಇದ್ದಾರಲ್ಲ, ಸೊ ಅವರೊಂದಿಗೆ ಮಾತಾಡಿದಾಗ ಮಕ್ಕಳಿಗಾಗಿ ಒಂದು ಕ್ಯಾಂಪನ್ನು ಆಯೋಜನೆ ಮಾಡಿದ್ವಿ.
ಹಾಂ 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 ಹಾಂ
ಸೊ ಏಳರಿಂದ ಹದಿನೈದು ವರ್ಷ ಮಕ್ಕಳಿಗೆ ಅವರ ಶಿಷ್ಯ ಆಗಿರ್ತಕ್ಕಂಥ ಶರತ್ ಕುಮಾರ್ ಅಂತ ಹೇಳಿ ಅವ್ರು ಬಂದು ಮಕ್ಕಳಿಗೆ ಆರ್ಟ್ ಅಂಡ್ ಕ್ರಾಫ್ಟ್ ಮತ್ತು ಕ್ಲೇ ಮೂರ್ತಿಗಳನ್ನು ಮಾಡೋದು ಮಣ್ಣಿಂದ ಮತ್ತು ಡ್ರಾಯಿಂಗ್ ಆ ಥರದ ಕ್ಯಾಂಪನ್ನು ಆಯೋಜನೆ ಮಾಡಿದ್ವಿ ಸರ್.
ಹಾಂ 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 ಅಂದ್ರೆ ವಿಶೇಷವಾಗಿ ಏನದ್ರಲ್ಲಿ ಅಲ್ಲಿ ಮಕ್ಕಳು ಏನು ಕಲಿಬೋದು ಅಲ್ಲಿ?
ಹಾಂ ಸೊ ಅದರಲ್ಲಿ ವಿಶೇಷ ಅಂತ ಸೊ ಮಕ್ಕಳದ್ರಲ್ಲಿ ಮೂರ್ತಿಗಳನ್ನ ಮಾಡೋದನ್ನು ಹೇಳ್ಕೊಡ್ತಾರೆ ಸರ್ ವಿಶೇಷವಾಗಿ.
ಹಾಂ, ಯಾವ್ಯಾವ ಮೂರ್ತಿ ಯಾವ ಥರ ಅಂದ್ರೆ?
ಸೊ ಅದು ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಅಂದ್ರೆ ಅವರೆಲ್ಲ ಆ ಥರ ತರಗತಿ ನಡೆಸ್ತಾರ ಅಲ್ಲಿ?
ಹಾಂ, ಮೈಸೂರಲ್ಲೆಲ್ಲ ಅವರು ಒಂದು ಅವ್ರದ್ದು ಟ್ರಸ್ಟ್ ಇದೆ, ಅಲ್ಲಿ ಶಿಲ್ಪಕಲೆ ಇದೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾರೆ, ಯಾರು ಆಸಕ್ತಿ ಇರುತ್ತೆ ಅಂತೇಳಿ ಆ ಸ್ಟೂಡೆಂಟ್ಸ್ಗೋಸ್ಕರನೇ.
ಹಾಂ ಹಾಂ ಸ್ಟೂಡೆಂಟ್ಸ್ಗೋಸ್ಕರ. ಹಾಂ ಹಾಂ ಹಾಂ
ಸೊ ನಾವು ಅಪ್ರೋಚ್ ಮಾಡಿದಾಗ ಅವರು ಬರೋ ಸಾಧ್ಯತೆ ಇದೆ.
ಹಾಂ
ಸೊ ಸದ್ಯದಲ್ಲೇ ಅವರ ಶಿಷ್ಯಂದ್ರ ನಮಗೆ ಕಳಿಸ್ಕೊಟ್ಟಿದ್ದಾರೆ.
ಹಾಂ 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 ನಿಮಗೆ ಹೇಗೆ ಅವರು ಲಿಂಕ್ ಆಗಿದ್ದು, ಪರಿಚಯ ಆಗಿದ್ದು?
ಸೊ ಅವರು ನಾಳೆ ಆ್ಯಕ್ಚುಲಿ ನಮ್ಮ ಅವ್ರ ಶಿಷ್ಯ ನಮ್ಮ ಕರಾಟೆ ಅಕಾಡೆಮಿ ಮೆಂಬರ್ಸ್ ಅವರು,
ಹಾಂ, ಯಾರ ಹೆಸರೇನು?
ಶರತ್ ಕುಮಾರ್ ಅಂತೇಳಿ, ಬೆಂಗಳೂರು.
ಹಾಂ ಹಾಂ ಅವ್ರ ಶಿಷ್ಯನಾ?
ಹಾಂ, ಅವ್ರ ಶಿಷ್ಯ ಅವ್ರ ಶಿಷ್ಯ ಅಂದರೆ ಅಪ್ಪಟ ಶಿಷ್ಯನೇ, ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹುಡುಗನೇ.
ಹಾಂ, ಯಾರ ಶಿಷ್ಯ?
ಅರುಣ್ ಯೋಗಿರಾಜ್ ಅವರ ಶಿಷ್ಯ ಅವರು.
ಇಲ್ಲಿ ಅಗ್ರಮಳಗಿದ್ನಾ?
ಅಲ್ಲಲ್ಲ, ಬೆಂಗಳೂರಲ್ಲಿ ಇದ್ರು. ಹಾಂ, ನನ್ನ ಟೀಮು ಕರಾಟೆದು ಅಗ್ರಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ ಶಾಲೆಗಳಲ್ಲಿ.
ಬೆಂಗಳೂರಲ್ಲಿದ್ದರು. ಹಾಂ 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 ಹಾಂ
ಸೊ ಅಲ್ಲಿ ಅವರು ಪರಿಚಯ ಆಗಿ ನಮ್ಮೂರಲ್ಲಿ ಬಂದು ಇಲ್ಲಿ ನಮ್ಮ ಅಕಾಡೆಮಿಯಲ್ಲಿ ನೋಡಿ.
ಓ, ಶರತ್ ಅನ್ನೋರು ಬೆಂಗಳೂರಲ್ಲಿ ನಿಮ್ಮ ಸ್ಟೂಡೆಂಟು ಅಲ್ವಾ?
ಹೌದು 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 ಫಿಲಿಮ್ ಫಿಲಿಮ್ ಮಾಸ್ಕ್ ಮಾಡೋದು, ಫಿಲಿಮ್ ಸೆಟ್ಟೆಲ್ಲ ಹಾಕೋದೆಲ್ಲ ಮಾಡ್ತಾರೆ.
ಸ್ಟೂಡೆಂಟ್ ಪರಿಚಯ ಆಗಿಬಿಟ್ಟು ಈ ಥರ. ಹಾಂ
ನೀನಾಸಂ ಎಲ್ಲ ಅಲ್ಲೆಲ್ಲ ತುಂಬ ಅವರು ಅಲ್ಲೆಲ್ಲ ಅನುಭವ ಆಗಿದೆ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ನಾನು ಈ ಸರಿ ಒಂದು ಮಾಡೋಣ ಅಂತೇಳಿ ಈಗ ತುಂಬಾ ಕೇಳ್ಕೊಂಡಿದ್ದೆ.
ಹ್ಞೂ
ಅರುಣ ಯೋಗಿರಾಜ್ ಅವರು ಸಹಿತ ಬರೋ ಸಾಧ್ಯತೆ ಇದೆ.
ಹ್ಞೂ
ಅಲ್ಲಿಗೂ ಫೈನಲ್ ಆಗಿ ಏನು ಮಾಡಿದ್ರು ಅವರು, ನಮಗೆ ಸರ್ಟಿಫಿಕೇಟ್ ಕಳಿಸ್ಕೊಟ್ವಿ.
ಹ್ಞೂ
ತಾವೇ ನೂರು ಏನು ಮಕ್ಕಳಿದ್ದಾರೆ ಅಷ್ಟು ಸರ್ಟಿಫಿಕೇಟ್ ಸಿಗ್ನೇಚರ್ ಮಾಡಿ ಕೊಟ್ಟಿದ್ದಾರೆ, ಅವರೇ ಮಾಡಿ ಕೊಟ್ಟಿದ್ದಾರೆ.
ಹೌದಾ?
ಫಸ್ಟ್ ಡಿಜಿಟಲ್ ಸಿಗ್ನೇಚರ್ ತೊಗೊಂಬಿಡ್ರಿ ಅಂದರು.
ಅವರೇ ಮಾಡಿಕೊಡಿ. ಹಾಂ ಹಾಂ ಹಾಂ
ನಾನು ಒಪ್ಪಿಲ್ಲ, ಇಲ್ಲ ಸರ್ ನೀವು ಬರಬೇಕಿಲ್ಲ ಅಂದರೆ ನಮ್ಮ ಮಕ್ಕಳಿಗೆ ಒಂದು ಅದ್ರ ಜ್ಞಾನ ಬರಲಿ ಅಂತ ಉದ್ದೇಶದಿಂದ ಹೇಳಿದಾಗ ಮೊನ್ನೆ ಎಲ್ಲ ಸರ್ಟಿಫಿಕೇಟ್ ಸಿಗ್ನೇಚರ್ ಮಾಡಿ ತಾವೇ ಸ್ವತಃ ಮಕ್ಕಳಿಗೆ ಒಂದು ಗುಡ್ಲಾ ಕೇಳಿ ಕಳಿಸಿದ್ದಾರೆ.
ಹಾಂ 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 ಇಷ್ಟು ದಿವಸ ನೀವು ಬೇರೆ ಬೇರೆ ಕ್ಯಾಂಪ್ಗಳು ಮಾಡ್ತಾ ಇದ್ರಿ, ಈ ಬೇಸಿಗೆಯಲ್ಲಿ ಒಂದು ಸ್ಪೆಷಲ್ ಕ್ಯಾಂಪ್ ಅನ್ನು ಮಾಡ್ತಾ ಇದ್ರಿ ಅಲ್ವಾ?
ಹೌದು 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 ಈಗ ಸ್ಪೆಷಲ್ ಕ್ಯಾಂಪ್ ಸರ್.
ಸ್ಪೆಷಲ್ ಕ್ಯಾಂಪ್ ಅನ್ಸ್
ಈಗ ಹಿಂದೆ ನಾವು ಸೀನಿಯರ್ ಸಿಟಿಜನ್ಸ್ ಮಾಡಿದ್ವಿ, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು.
ಎಸ್.
ಆಮೇಲೆ ಒಂದು ಮಿಡಲ್ ಏಜ್ನವ್ರಿಗೆ ವೆಯ್ಟ್ ಲಾಸ್ ಅಂತ ಮಾಡಿದ್ವಿ.
ಹಾಂ
ಮತ್ತೆ ಮತ್ತೆ ಮಕ್ಕಳಿಗೆ ಈ ಸರಿ ಎಲ್ಲ ಏಜ್ ಈ ಸರಿ ಮಕ್ಕಳಿಗೆ ಒಂದು ವಿಶೇಷವಾಗಿ ಅವರಿಗೆ ಅನುಕೂಲ ಆಗಲಿ, ನಮ್ಮ ಮಕ್ಕಳಲ್ಲಿ ತುಂಬಾ ಪ್ರತಿಭೆಗಳಿದೆ, ಅದನ್ನ ಗುರುತಿಸ್ಬೇಕು, ಅದನ್ನ ಬೆಳೆಸ್ತಕ್ಕಂಥದ್ದು ಕೆಲಸ ಆಗ್ಬೇಕಷ್ಟೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದನ್ನ ನಾವು ಮಾಡ್ತಾ ಇದೀವಿ ಅಷ್ಟೇ. ಹಾಂ
ಎಲ್ಲಿ ಮಾಡ್ತಾ ಇದ್ದೀರಾ, ಯಾವ ತಾರೀಕಿನಲ್ಲಿ ಮಾಡ್ತೀರಾ ಹೇಳಿ?
ಸರ್, ಈ ಶಿಬಿರವನ್ನ ಇದೇ ಇಪ್ಪತ್ತನೇ ತಾರೀಕಿಂದ ಮೂವತ್ತರವರೆಗೂ ನಡೆಯುತ್ತೆ, ಹನ್ನೊಂದು ದಿನದ ಕಾಲ ನಡೆಯುತ್ತೆ.
ಹ್ಞೂ ಹ್ಞೂ
ಅದು ನಮ್ಮ ರೇಣುಕಾ ಶಾಲೆ, ನಾವು ಓದಿದ ಶಾಲೆ, ಆ ರೇಣುಕಾ ಶಾಲೆಯಲ್ಲಿ ಒಂದು ದೊಡ್ಡ ಹಾಲ್ ಇದೆ, ಸೊ ಮರಗಳಿದೆ, ಅಲ್ಲಿ ಸ್ವಲ್ಪ ಕ್ಲೇ ಎಲ್ಲ ನಮ್ಗೆ ಯೂಸ್ ಮಾಡೋಕ್ಕೆ.
ಹ್ಞೂ ಹ್ಞೂ ಅಲ್ಲ, ನಾನು ಯಾಕೆ ಇದನ್ನು ಕೇಳಿದೆ ಅಂತ ಹೇಳಿದ್ರೆ, ಸುಭಾಷ್ ಅಂದ ತಕ್ಷಣ ಎಂ ಒ ಘೋರ್ಪಡೆ ಶಾಲೆಯಲ್ಲಿ ನಡೆಸ್ತಾರೆ ಅಂತ ಒಂದು ಅಂದಾಜಿದೆ ಬಹಳ ಜನಕ್ಕೆ, ಅದಕ್ಕೆ ಕೇಳಿದ್ ನಾನು.
ಹಾಂ ಹೌದು ಸರ್, ಹೌದು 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 ಸರ್, ಹೌದು ಹೌದು.
ಹಾಂ
ಇಲ್ಲ, ಸಾಕಷ್ಟು ಎಲ್ಲ ಇಲ್ಲೇ ಕ್ಯಾಂಪೆಲ್ಲ ಯಾಕಂದ್ರೆ ನನಗೆ ಭವಿಷ್ಯ ಕೊಟ್ಟ ಶಾಲೆ ಇದು, ನಾನು ಓದ್ ಕಲ್ತಿದ್ದ ಶಾಲೆ ಅಲ್ಲಿ.
ಹಾಂ ಅಲ್ಲ, ಈಗ ಅಲ್ಲಿ ರೇಣುಕಾ ಸ್ಕೂಲಲ್ಲಿ ನಡೆಸ್ತಾ ಇದ್ರ?
ಹಾಂ, ಯಾಕಂದ್ರೆ ನಾನು ಓದಿದ್ದ ಶಾಲೆ, ಅಲ್ಲೂ ಒಂದು ಒಂದು ಶಿಬಿರವನ್ನು ಕಾರ್ಯಕ್ರಮ ಮಾಡೋಣ ಅಂತೇಳಿ ಆ ಶಾಲೆಯಿಂದ ನಾವು ಹೊರಗಡೆ ಬಂದಿದ್ವಿ.
ಹಾಂ, ಕಾರ್ಯಕ್ರಮಕ್ಕೆ ಹೋಗಿ. ಓಕೆ,
ನಮ್ಮ ಬಿ ಪಿ ಎಡ್ ಎಲ್ಲ ಅದೇ ಶಾಲೆಯಲ್ಲಿ ಆಗಿದ್ದು.
ಎಸ್. ಹಾಂ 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 ಹಾಂ
ತಿಪ್ಪೇಸ್ವಾಮಿ ಸರ್ ಮತ್ತು ಇಂದುಮತಿ ಮೇಡಮ್ ಅವರ ಅವರು ಇದ್ದಿದ್ರಿಂದ ನಮ್ಮ ಶಾಲೆ ನಮ್ಮ ಶಿಕ್ಷಣ ಸಿಕ್ತು ಸರ್.
ಹಾಂ
ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮ ಅಲ್ಲಿ ಮಾಡಲಿಕ್ಕೆ ಯೋಚನೆ
ಎಸ್ ಎಸ್ ಎಸ್. ಹೌದಾ? ಅರುಣ್ ಕುಮಾರ್ ಬರ್ತಾರಾ ಮೋಸ್ಟ್ಲಿ?
ಪ್ರಯತ್ನ ಮಾಡ್ತಾ ಇದೀವಿ ಸರ್.
ಹ್ಞೂ,
ಸೆಕ್ಯೂರಿಟಿ ಪರ್ಪಸ್ ಯೋಚನೆ ಮಾಡ್ತಾರೆ, ಸಾಧ್ಯ ಆದರೆ.
ಅದೇ ಅದೇ.
ಸೊ
ಈಗ ದೇಶದೆಲ್ಲೆಡೆ ಅವ್ರ ಹೆಸರು ಚೆನ್ನಾಗಿದೆಯಲ್ಲ, ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಸೆಕ್ಯೂರಿಟಿ ಕೂಡ ಯೋಚನೆ ಮಾಡ್ತಾರೆ.
ಹೌದು ಹೌದು
ಅದ್ರಲ್ಲಿ ನೀವು ಸಡನ್ ಆಗಿ ಹಮ್ಕೊಂಡ್ಬಿಟ್ಟಿದ್ದೀರ ಹಂಗಾಗ್ಬಿಟ್ಟು ಹಾಂ
ಇಲ್ಲ, ಪ್ಲಾನ್ಡೇ. ಬಟ್ ಅವ್ರಿಗೆ ಈಗ ಮೊನ್ನೆ ರಾಮನವಮಿ ನಿನ್ನೆ ಆಯ್ತಲ್ಲ, ಅಯೋಧ್ಯೆಯಲ್ಲಿ ಇದ್ದಾರೆ, ಅಯೋಧ್ಯೆಯಲ್ಲಿ ಇದ್ದಾರೆ ಈಗ, ಅಲ್ಲಿ ಇದ್ದಾರೆ.
ಹಾಂ ಕಾರ್ಯಕ್ರಮಗಳು ಜಾಸ್ತಿ ಇದ್ದಾರೆ. ಸರ್ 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 ಹಾಂ ಹಾಂ
ಸೊ ನಿನ್ನೆಲ್ಲ ಮೊನ್ನೆ ಮೊನ್ನೆ ಮಾತಾಡಿದ್ದು, ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ಬಂದ್ರೆ ನಮ್ ಹಾ ನಮ್ಮೂರಿಗೆ ಒಂದು ಖುಷಿ, ನಮ್ಮೂರಿಗೆ ಏನ್ ಸ್ಪೆಷಲ್ ಆಗಿರೋದು ನಾವು ಕನ್ಸ್ ಕಾಣ್ತಾ ಇದೀವಿ.
ಶೆಡ್ಯೂಲ್ ಬಿಜಿ ಇದೆ ಅವರು, ಒನ್ ಡೇ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ
ಹಗರಿಮೇಳೆ ಅಂದ್ರೆ ಎಲ್ಲ ಕಡೆ ಗಮನ ಸೆಳಿಬೇಕು ಅಂತೇಳಿ.
ಹಾಂ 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 ಹಾಂ
ಅವ್ರು ಬಂದೋದ್ರೆ ನಮ್ಮ ಮಕ್ಕಳಿಗೆ ಅವ್ರ ಕೈಯಿಂದ ಸಿಗ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಇದೆಯಲ್ಲ, ಅದೇ ನನಗೆ ಪ್ರೌಡ್ ಫೀಲ್. ಅವ್ರಿಗೆ ಡಿಸೈನ್ ಎಲ್ಲ ಮಾಡಿದ್ದೆ ಚಂದ್ರಣ್ಣ ಅವ್ರಿಗೆ.
ಹ್ಞೂ ಹೌದಾ?
ಹಾ,
ನಿಮಗೆ ಹೇಗೆ ಇಂಟ್ರೆಸ್ಟ್ ಬಂತಿದ್ದು ಹಿಂಗೆ?
ಈಗ ಹೇಗೆ ಇಂಟ್ರೆಸ್ಟ್ ಬಂತಂದ್ರೆ ನಮ್ಮ ಕರ್ಮಯೋಗ ಟ್ರಸ್ಟ್ನಿಂದ ವಿಶೇಷವಾಗಿ ಒಂದು ತ್ರೀ ಮಂತ್ಸಿಗೆ ಒಂದು ಕಾರ್ಯಕ್ರಮ ಕೊಡ್ಬೇಕಂತ ನಾವು ಅನ್ಕೊಂಡ್ಬಂದ್ವಿ.
ಹಾಂ ಹ್ಞೂ ಹ್ಞೂ
ನಾವಾಗಿರೋ ನಮ್ಮ ಸುಭಾಷ್ ಸರ್ ಆಗಿರ್ಬೋದು, ಆ ಟೀಮ್, ನಮ್ಮ ಎಂಟೈರ್ ಟೀಮ್ ಇದೆ, ನಮ್ದು ಎಂಟೈರ್ ಟೀಮ್ನಿಂದ ಏನೋ ಒಂದು ನಮ್ಮ ಅಗ್ರಿಕಲ್ಚರ್ ಜನತೆಗೆ ಏನಾರ ಒಂದು ಕೊಡ್ತಾ ಇರಬೇಕು.
ಹ್ಞೂ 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 ಹ್ಞೂ
ಯಾಕಂದ್ರೆ ಹಿಂದೆ ನಾವು ಮೊಟ್ಟಲೆ ಮದುವೆ ಮಾಡಿ ಮಾಡಿದ್ದು ಹಿರಿಯರ ಪುನಶ್ಚೇತನ ಅಂತಂದು ಮಾಡಿದ್ವಿ, ಹಿರಿಯ ನಾಗರಿಕರಿಗೆ ಪುನಶ್ಚೇತನ ಕಾರ್ಯಕ್ರಮ ಅಂತ ಮಾಡಿದ್ವಿ.
ಅದು ಭಾಳ ಸಕ್ಸಸ್ ಆಯಿತು.
ಅದೆಲ್ಲರೂ ಹೇಳಿದ್ರು, ನಾವು ಸಕ್ಸಸ್ ಆಗೈತೆ ಅನ್ನೋಕ್ಕಂತ ಜನರು ಅವ್ರು ಇರ್ತಕ್ಕಂಥ ಆರೋಗ್ಯ ದೃಷ್ಟಿಯಿಂದ ಸಕ್ಸಸ್ ಕಾಣ್ತು ಎಲ್ಲರ ಆಶೀರ್ವಾದದಿಂದ.
ಹ್ಞೂ ಇಲ್ಲ, ಆರೋಗ್ಯದ ಇದಲ್ಲ. ಹಾಂ ಹಾಂ ಹ್ಞೂ
ತದನಂತರ ಎರಡನೇ ಪ್ರೋಗ್ರಾಮ್ ಮಾಡಿದ್ವಿ, ಫಿಸಿಕಲ್ ಫಿಟ್ನೆಸ್ ಅಂತ.
ಹ್ಞೂ ಎಸ್
ವಯೋಮಿತಿ ಏನಿರಲಿಲ್ಲ, ಒಂದು ಫಿಸಿಕಲ್ ಫಿಟ್ನೆಸ್ ಅಂದ್ರೆ ಫಿಫ್ಟೀನ್ ಡೇಸ್ ಮಾಡಿದ್ವಿ.
ಹ್ಞೂ
ಅದರಲ್ಲಿ ಇರ್ತಕ್ಕಂಥ ವೇಟ್ ಲಾಸು ಆಯಿತು, ಫಿಸಿಕಲ್ ಫಿಟ್ನೆಸ್ ಆಯಿತು, ಅನೇಕ ಉಪಯೋಗಗಳನ್ನು ಪಡ್ಕೊಂಡ್ರು ನಮ್ಮ ಸುಭಾಷ್ ಚಂದ್ರ ಮಾರ್ಗದರ್ಶನದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಬಹಳ ಯಶಸ್ವಿಯಾಗಿ ಅದು ಎರಡನೇದು ಕಾರ್ಯಕ್ರಮ ನೆರವೇರಿತು ಎಲ್ಲರ ಸಹಕಾರದೊಂದಿಗೆ.
ಹ್ಞೂ ಹ್ಞೂ
ಮತ್ತೆ ಈ ಮೂರನೇ ಕಾರ್ಯಕ್ರಮ ಅನ್ಕೊಳ್ಳೋಣ, ಈಗ ಹಿರಿಯ ನಾಗರಿಕರಿಗೆ ಆಯಿತು, ಎರಡನೇದು ಫಿಟ್ನೆಸ್ ಆಯಿತು.
ಹ್ಞೂ
ಈಗ ಚಿನ್ನರಿಗೆ ಏನಾರು ಬೇಕಲ್ಲ, ಚಿನ್ನರ ಹಬ್ಬ ಅಂತ ಒಂದು ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ಮಾಡಿದ್ವಿ.
ಎಸ್ ಹ್ಞೂ ಹ್ಞೂ
ಯಾಕಂದ್ರೆ ಈಗ ಹಾಲಿಡೇಸ್ ಇದೆ, ಈ ಸಮ್ಮರ್ನಲ್ಲಿ ಏನಾರು ಒಂದು ಮಾಡ್ಬೇಕಲ್ಲ, ಹಾಗಾಗಿ ಮಕ್ಕಳ ವಿಶೇಷ, ಹೌದು ವಿಶೇಷ ಆಗಿರ್ತಕ್ಕಂಥ ಆರ್ಟ್ಸ್ ಏನ್ ಮಾಡಬೇಕು ಈಗ ಹೊರಗಡೆ ಹೊರಗಡೆಯಲ್ಲಿ ಮಾಡ್ಬೇಕಂತಂದ್ರೆ ಈಗ ಸಮ್ಮರ್ ಜಾಸ್ತಿ ಇದೆ, ಬಿಸಿಲು ಜಾಸ್ತಿ ಇರೋದ್ರಿಂದ ಹೊರಗಡೆ ಎಲ್ಲಿ ಸ್ಪೋರ್ಟ್ಸ್ ಏನು ಗೇಮ್ಸ್ ಆಡಕ್ಕಾಗಲ್ಲ.
ಹ್ಞೂ ಅಲ್ಲ, ವಿಶೇಷವಾಗಿರ್ತಕ್ಕಂಥ ಆರ್ಟ್ಸ್ ಆರ್ಟ್ ಕಲೆ. ಹಾಂ ಹ್ಞೂ
ಈ ಮಾರ್ನಿಂಗ್ಸು ಅವರ ಹ್ಯಾಬಿಟ್ಸ್ ಇರುತ್ತೆ. ಈಗ ಏನೋ ಸ್ಕೈ, ಈಗ ಮಾರ್ನಿಂಗ್ಸ್ ಈಗ ಸ್ಕೈ, ಹಾ
ಅಲ್ಲ, ನೆನ್ ನನಗೆ ನಾನು ನನಗೆ ಏನು ಅನಿಸ್ತಂತ ಹೇಳಿದ್ರೆ, ಈ ಅರುಣ್ ಕುಮಾರ್ ಅವರು ರಾಮಲಲ್ಲಾ ಮೂರ್ತಿ ಕೆತ್ತಿದ್ದಾರೆ, ಅವರು ಈಗ ದೊಡ್ಡ ಹೆಸರಾಗಿದ್ದಾರೆ.
ಹೌದೌದು ಹೌದೌದು.
ಅಂಥವರ ಶಿಷ್ಯಂದ್ರನ್ನ ಕರೆಸಿ ಅಂತ ಅಂಥವ್ರ ಕನ್ಸೆಂಟ್ ತೊಗೊಂಡು ಅವರೆಲ್ಲ ನಿಮಗೆ ಆರ್ಟ್ಸ್ ಈ ಥರ ಹೇಳ್ಕೊಡೋದಕ್ಕೆ ಇಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಪ್ರಯತ್ನ ಪಡ್ತಿದ್ರಲ್ಲ, ಅದು ವಿಶೇಷ.
ಈಗ ಯುವರಾಜ್
ಈಗ ಬೆಂಗಳೂರಲ್ಲಿ, ಮೈಸೂರಲ್ಲಿ ಅದು ವಿಶೇಷವಾಗಿ ಅದು ನಡೀತಾ ಇರ್ತದೆ. ಬಟ್ ಹಗರಿಬೊಮ್ಮನಹಳ್ಳಿಯಲ್ಲಿ ಕೂಡ ನೀವು ಮಾಡ್ತಾ ಇದ್ರಲ್ಲ, ಅದು ವಿಶೇಷ.
ನಮಗೆ ಮೊಟ್ಟ ಮನೆದಾಗ ಆರ್ಟ್ ಅಂಡ್ ಕ್ರಾಫ್ಟ್ ಮಾಡ್ಬೇಕಂತಾಗ ತಲೆಗೋಡಿದ್ದೆ ಇದು ಸುಭಾಷ್ ಚಂದ್ರ ತಲೆಗೆ ಯೋಗರಾಜ್ ಅವರು.
ಹ್ಞೂ ಹ್ಞೂ
ಅದಾಗೆ ನಮ್ಮ ಶಿಷ್ಯ ಹೆಂಗ ಅವ್ರನ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡಕಂತ ಅಂದಾಗ ನನ್ನ ಶಿಷ್ಯ ಅದಾನೆ ಶರತ್ ಅಂತಂದು ನನ್ನ ಶಿಷ್ಯ ಅದಾನೆ, ಅವನು ನನಗೆ ಬಹಳ ಇದು. ಆ ಯೋಗರಾಜ್ ಅವರ ಶಿಷ್ಯನ ಹೌದು, ಆರ್ಟ್ ಅಂಡ್ ಕ್ರಾಫ್ಟ್ ಮಾಡ್ತಾನೆ.
ಹ್ಞೂ
ಹಲವು ಚಿತ್ರಗಳಲ್ಲಿ ಆ ಅವೆಲ್ಲ ಸೆಟ್ ಎಲ್ಲ ಹಾಕಿ ಬಹಳ ಆ ಚಿತ್ರಗಳಲ್ಲಿ ಅದು ಯಶಸ್ಸನ್ನು ಕಂಡಿರ್ತಕ್ಕಂಥ ಹುಡುಗ.
ಹ್ಞೂ
ಅದು ನಮ್ಮ ಹಗರಿಬೊಮ್ಮನಹಳ್ಳಿ ಹುಡುಗ. ಅಂದ್ರೆ ಈಗ ಮೈಸೂರಲ್ಲಿ ವಾಸ ಅದಾನೆ.
ಹ್ಞೂ
ಅನೇಕ ಈಗ ದೇಶ ವಿಶ್ವದಲ್ಲೇ ಒಂದು ನಮ್ಮ ಆ, ಧಾರ್ಮಿಕವಾಗಿ ನಮ್ಮ ರಾಮ ಮಂದಿರದ ಅನೇಕ ಚಿತ್ರಕಲೆ ಆ, ಕಲಾವಿದರು ಕೊಟ್ಟದ್ರು ರಾಮ ರಾಮ ಮಂದಿರನ. ಆದ್ರೆ ವಿಶೇಷವಾಗಿ ನಮ್ಮ ಕರ್ನಾಟಕ ಮೂಲದ ಯೋಗರಾಜ್ ಅವರು ಆಯ್ಕೆಯಾಗಿದ್ದು ನಮಗೆ ಬಹಳ ಸಂತೋಷ ಇದೆ.
ಅರುಣ್ ಕುಮಾರ್.
ಅಂತರ ಒಂದು ಕರ್ಸ್ಬೇಕಂತಂದ್ವಿ, ಅವ್ರ ಡೇಟ್ ಕೇಳಿದ್ವಿ.
ಹ್ಮ್
ಅವರು ಒಂದು ಬಿಡುವು ಮಾಡ್ಕೊಂಡು ಅವ್ರಿಗೆ, ಯಾಕಂದ್ರೆ ಇಲ್ಲಿ ಬಂದ್ರೆ ಸೆಕ್ಯೂರಿಟಿ ಒಂದ್ ಸ್ವಲ್ಪ ಬಂದೋಬಸ್ತ್ ಇದೆ ಈಗ ಅವ್ರದ್ದು ಎಲೆಕ್ಷನ್ ಇರೋದ್ರಿಂದ ಅವ್ರಿಗೆ ಒಂದ್ ಸ್ವಲ್ಪ ಸಮಸ್ಯೆ ಆಗ್ತತೇನಂತ ಅಂದರೆ ಆಮೇಲೆ ಅವ್ರು ಬರ್ತದೆ ಅಂತ ಹೇಳಿದ್ರೆ ಈಗ ಇನ್ ಟೆನ್ ಡೇಸ್ ಒಳಗೆ ಮಧ್ಯದಲ್ಲಿ ಯಾವಾಗಾರ ಒನ್ ಡೇ ಮಾತ್ರ ಬಂದು ಹೋಗ್ತಂತ ತಿಳಿಸಿದ್ದಾರೆ.
ಹ್ಮ್ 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 ಹ್ಮ್
ಯಾವ ಡೇಟ್ ಅಂತ ಕೊಟ್ಟಿಲ್ಲ. ಕೊಟ್ಟಿದ ತಕ್ಷಣ ಆ, ನಿಮಗೂ ತಿಳಿಸ್ತೀವಿ.
ಅವರು ಬರೋ ಆ, ಸಂಭವ ಇದೆ.
ನಿರೀಕ್ಷೆ ಇದೆ ಇದೆ.
ಇದೆ, ಅವ್ರು ಬರೋ ನಿರೀಕ್ಷೆ ಇದೆ ಸರ್.
ಏನು ಸುಭಾಷ್?
Audio Jungle. Audio Jungle.